ಅಬ್ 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 ಅಬ್. ಹಾ.
ಥ ಥ ಬೇ ಅಲ್ವೇ ಓಬ್ ಓಬ್ ಅಂತೀಯಲ್ಲ, ಇದನ್ನೇನು ಆಕಳ ಎತ್ತು ಎಮ್ಮಿ ಕುರಿ ಕೋಳಿ ಮಾಡಿಯಾ? ಇದಕ್ ಗಾಡಿ ಬೇ ಗಾಡಿ, ಹೋಲ್ಡಿನ್ ಹೋಲ್ಡಿನ್ ಅನ್ಬೇಕಿದಕ್ಕ.
ಏನಲ್ಲ ಏನ ಅಂತೀಯಲ್ಲ? ಆ ಕಿವುಡಿ ಅಂತೀಯ ನನಗ? ಯಾರಲ್ಲ ಹೇಳಿದ್ದು ನಿನಗ ನನಗ್ ಕಿವುಡಿ ಅಂತೇಳಿ ಕ್ಯಾರು ತಗೊಂಡ ನಿಮಗನ? ಹಂಗ ಅಲ್ಲ ಮತ್ತ ಎಂತ ಚಂದ ಗಾಡಿ ಬರುತ್ತಲೆ ಇಲ್ಲೇ ನಿಂದ್ರಸ, ಹೋಲ್ಡಿನ್ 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 ಬಾಡಿ ಅಂದನಿ. ಇನ್ನೇನಿಂದ?
ಶಾಂತ ಬೇ, ನಾನೇನಂದ ನಿನಗ?
ಹ್ಞೂ ಮತ್ತೆ ನಾವ ಗಾಡಿ ತರಿಸಿದ್ದು. ಹ್ಮ್ ನನ್ನ ಮಗನ ಗೊತ್ತನ? ಯಾರಂದ್ರ ನಿಂಗ ನಿಮಗ್ ಬೇಕನ ಅಂತ ಕೇಳಾಕತ್ತೀಯಲ್ಲ, ಮತ್ ನಾವ್ ತರಿಸ್ತೇಲೆ ನೀ ಬಂದಿ ಅಂದಂಗ. ಅದು ಬಿಡಿ. ಈಗ ಈಗ ಎಸ್ ವರ್ಷದಿಂದ ಗಾಡಿ ಹೊಡ್ಯಾಕತ್ತೀಯ ತಮ್ಮ ನೀನು?
ಯಾಕೆ ಬೇ ಅಮ್ಮ?
ಹಂಗ್ಯಾಕ ಗುಸು ಗುಸು ಪಿಸ್ ಪಿಸು ಅಂತಿ? ಜೋರ್ಸಾಗ ಮಾತಾಡೋಟೆ. ಅಯ್ಯಯ್ಯ, ಉಸುಲ್ ನುಂಗುತ್ತೀಯಲ್ಲ ಒಂದ್ ಅಳತಿ.
ಅಯ್ಯೋ ದೇವ್ರಿ. ಆ ಅದು ಆ, ಇದು ಎಂಟು ವರ್ಷ ಆತು, ಎಂಟು ವರ್ಷ.
ಹದಿನೆಂಟು ವರ್ಷ ಆತಾ? ಅಲ್ಲ, ಹುಟ್ಟುತ್ತಲೇ ಏನು ಸ್ಟೇರಿಂಗ್ ಹಿಡ್ಕೊಂಡ ಹುಟ್ಟಿ ಬಿಟ್ಟನ್ಲ ನಿಮ್ಮವ್ ನಿನ್ ಗಾಡಿ ಹೊಡ್ಯಾಕ ಅಂತೇಳಿ ಹುಟ್ಟಿಸ್ದಂಗ ಆಗೈತಲ್ಲ. ಹದಿನೆಂಟು ವರ್ಷ ಅಂದ್ರೆ ಏಸ್ ವರ್ಷ ಇದ್ದಾಗ ಚಾಲು ಮಾಡಿ ನೀನು? ನೀನ್ ನೋಡಿದ್ರೆ ಏನ್ ಮುದುಕಾದಂಗ ಏನ್ ಕಾಣುವಲ್ಲಿ, ಹರಿದವನ ಅದಿ ಅಲ್ಲ. ಮತ್ತೆ ಏನ ನೀ ಏನ್ ಸಾಲಿ ಮೂಲಿಗೆ ಹೋಗಿಯೇ ಇಲ್ಲ, ಕಲ್ತಿ ಇಲ್ಲ? ಏಟ್ರಾಟ್ ಒಂದೆತ್ತ ಎರಡನೆತ್ತ ಬರೀ ಗಾಡಿನ ಹೊಡ್ದಿ.
ಅಯ್ಯೋ ದೇವ್ರೇ ಬೇ, ಎಂಟು ವರ್ಷ, ಎಂಟು ಎಂಟು.
ಎಂಟು ವರ್ಷನಾ? ಅದ ಅಂತ ನಾನು ಇದೇನ್ಪ ಈ ಬಡೆ ಹಿಂಗಂತಲ್ಲ ಅಂತೇಳಿ. ಹಾ, ಏ ಸೆಕ್ಷಿ ಎಂಟು ಮಾಡಿ.
ಯೋ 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 ಯೋ, ಅಲ್ಲ ಶುಭ ಕಾರ್ಯಕ್ಕೆ ಹೊಂಟಾಗ ಹಿಂಗ ಮಾತಾಡೋದು? ಇದೇನ್ ಮುದುಕಿ ಕುಡೈತಿದ? ಯಾರ ಒಳಗಿದ್ರ ಬರ್ರಿ ಇಲ್ಲೇ. ಈ ಮುದುಕಿ ನೋಡ್ರಿ ಇಲ್ಲಿ ಏನೇನ ಮಾತಾಡಕತ್ತೈತಿ ಬಾಯಿಗೆ ಬಂದಂಗ. ಈ ಅಮ್ಮಾರನ್ ಕರ್ಕೊಂಡವ್ರ ಒಳಗ.
ಇವ್ರಿ ಅಲ್ಲಿ ಹೋಗ್ರಿ, ಏನೇನ ಮಾತಾಡಕತ್ತಾರಂತವ್ರು ಬಂದಿರೋ ಡ್ರೈವರ್ ಕೂಟ, ಒಂಚೂರು ಹೋಗ್ರಿ.
ಏ ಕೈ ಖಾಲಿ ಇಲ್ಲಿ, ಇಲ್ಲಿ ಕೆಲಸ ಐತಿ ತಡಿ ಒಟ್ಟ.
ನನ್ನ ಹುಡುಗ ನನ್ನ ತೊಡಿ ಮ್ಯಾಗ ಹುಡುಗನ ಎತ್ಕೊಂಡ್ ಕುಂತ ನಾನು ಅದು ಏನ್ ಮಾಡ್ಲಿ? ಏ ಏ ಹುಡುಗ ಹೇಳ, ಏ ಸೆಕ್ಸಿ ಎಂಟ್ ಮಾಡಿ?
ಬೇ ಒಂದು ಇಲ್ಲ.
ಒಬ್ರು ಉಳಿಲಿಲ್ಲ ಅಂತಂತವ್ ಮಾಡಿಯ? ಬೇಡ, ನೀ ನಮ್ ಗಾಡಿ ಹೊಡಿದ ಬೇಡ, ನಾವು ನಿಮ್ ಗಾಡಿ ಬರ್ದನೇ ಇಲ್ಲ. ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್. ನಡಿ ಅದು ಬಿಡಿ, ಇನ್ನು ಗಾಡಿ ತಗೊಂಡ್ ನಡಿ, ಹೇಳ, ನಡಿ ನಡಿ ನಡಿ.
ಬೇ ಹಂಗಲ್ಲ, ಒಂದೂ ಆಕ್ಸಿಡೆಂಟ್ ಮಾಡಿಲ್ಲ.
ಮಾಡಿಲ್ಲ ಅದ್ ಹೇಳ್ಬೇಕಿಲ್ಲ, ನಕಲಿ ಮಾಡ್ತೇನೆ ನನ್ ಕಡೆ? ಆ ವಯಸ್ಸಾದಾರ ಅಂದ್ರೆ ನಕಲಿ ಅನ್ ನಿಮಗ? ಆ ಭಾಡ್ಯ ಬಿಡ್ರೆ. ಹೇಳ, ಆ, ಈಗ ಲೈಸೆನ್ಸ್ ಐತೆ ಇಲ್ಲ ನಿಂದ?
ಬೇ ಎಂಟು ವರ್ಷದಿಂದ ಗಾಡಿ ಹೊಡ್ಯಾತೀನಿ, ಲೈಸೆನ್ಸ್ ಇಲ್ದಂಗ ಇರ್ತೈತೆ ನನ್ನಂದ.
ಇಲ್ದಂಗ ಅದೀಯಾ?
ಐತಿ ಬೇ ಐತಿ.
ಐತೆ? ಹಾ ಆತ ಆತ. ಹ್ಮ್ ಸರಿ ನೋಡು, ಹಂಸ್ ಬಂದ್ವು ಅಂದ್ರ ಈ ಗಾಡಿ ಹೆಂಗ್ ಹೊಡಿಬೇಕಂತ ನಾನೇ ಹೇಳ್ತೀನಿ. ಮುಂದೆ ನಾನ ಕುಂದ್ರಕ್ಕೆ ಯಾರು ಕುಂತ್ರು ಬಿಡುದಿಲ್ಲ ನಾನು. ಏನ ಹಂಸ್ ಬಂದ್ವು ಅಂದ್ರ ಮೆಲ್ಲ ಕತ್ತಿ ಮೆಲ್ಲ ಕಿಳಿಬೇಕು. ಏನ ದಡಗ್ನ ದಗ್ ದಗ್ ಡುಗ್ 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 ಮಾಡಂಗಲ್ಲ.
ಆ ನಾ ಗಾಡಿ ಹೆಂಗ್ ಹೊಡಿಬೇಕಂತ ನೀ ಹೇಳ್ಕೊಡ್ತೀನಿ ಬಾಜು ಕುಂತ.
ಹೌದಲ್ಲ? ಯಾಕ ನಾವ್ ಅದೇವ್ ಗಾಡ್ಯಾಗ, ಅದಕ್ಕೆ ನಾನ ಹೇಳಕ್ಕೆ. ಹಂಗ ಅಲ್ಲ ಮಗನ, ಗಾಡಿ ಏನಾರ ಹಾರ್ಸಿದಿ ತಲೆಗೆ ಹೇರ್ತಾನ ಒಂದು. ಏನಾರ ಸ್ವಲ್ಪ ನಾ ಹೇಳ್ದಂಗೆ ಏನಾರ ಹಾ ಮೆಲ್ಲಕ್ ಹತ್ತಿ ಸಿಳಿಸ್ಲಂಗ ದಗಡ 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 ಹೊಂಟಿ ಚಂಡ್ ಕೊಟ್ಟು ಚಾ ಕುಡ್ಸೇನ್ ಮತ್ತೆ. ಆಮೇಲೆ ಇನ್ನೊಂದು ವಿಚಾರ ಅದು ಈಗ ಆ, ಸರಿ, ಅಲ್ಲೇ ಹೊಳಾಗ ನೀರಿದ್ವು ಅಂದ್ರೆ ಜಳಕ ಮಾಡ್ಬಿಡುವಂತ್ರಿ. ಒಂದ್ ಜೊತೆ ಅರ್ಬಿ ಇಟ್ಕೊಂಡೆ ನಿಮ್ದು ಏನ ಆ ಮೈಲಿಗೆ ಅರ್ಬಿ ಅಲ್ಲೇ ಬಿಡ್ರಿ. ಹಂಗ ವರ್ಷಕ್ಕೊಮ್ಮೆ ಜಳಕ ಮಾಡಿ ಏನ ಬಿಡ್ಬೇಕಂತ.
ಒಲ್ಲೆ ಮರಯ್ಯ, ಆ ತಂಡಾಗ ಯಾವ ಜಳಕ ಮಾಡ್ತಾನತ್ತಾಗ?
ಹಾ, ತಂಡೆ ಜಳಕ ಮಾಡಕ್ ಮನಸ್ಸಿಲ್ಲ, ಆದ್ರ ಇಟ್ಕೊಂಡಿದ್ರಲ್ಲ ಅದ್ರ ಒಂದ್ ಕ್ವಾರ್ಟರ್ ಬಾಟ್ಲಿ ನೋಡಿದೆ ನಾನು, ತೆಗೆದು ಹೊರಗಿಟ್ಟೆನ ಅದನ್ನ. ಅದ್ನೇನ್ ತಗೊಂಡ್ ಗುಡಿಗೆ ಬರ್ಬೇಡ್ರಿ. ಅಸೈ, ಏನ್ ಮಾ ಮತ್ತೆ ಏನ್ ಮಾಡ್ಬೇಕಂತ ಮಾಡೀರಿ?
ಏ ಏ ಏ ಆ ಹೊಳ್ಯಾಗ ಜಳಕ ಮಾಡಿನ ತಂಡ ಕತ್ಲೆ ಒಂದೀಟು ಗುಟಕ್ ತಗೋತೇನಿ, ಏನಾತ್ ತಗೋ, ಹಂಗೆ ಮಾಡ್ಬೇಡ. ಎಲ್ಲೆಲ್ಲೋ ಯಾವ್ದ್ಯಾವ್ದೋ ದಿಕ್ ದೇಶಗಳಾಗ ಕೆಲವೊಂದ್ ಕಡೆ ಆ ಸೀರೆನ ಎಡಿ ಮಾಡ್ತಾರಂತ ಗೊತ್ತನು. ಹಂಗಂತೇಳಿ ನಾ ಇಲ್ಲಿ ಮಾಡ್ತೇನೆ ಅನ್ನಂಗಿಲ್ಲ, ಇದು ತಪ್ಪ ನನಗೆ ಗೊತ್ತು, ಒಪ್ಕೊಂತೀನಿ, ತಪ್ಪ ತಪ್ಪ ಅಂತ ಬೇಡ್ಕೊಂಡು ಒಂದೀಟ್ ನನ್ನ ನಾನು ಹೊರಗೆ ಎಲ್ಲಾರ ಒಂದು ಬತ್ತಲ್ಲಿ ನಿಂತು ಗುಟಕ್ ಕುಡ್ದು ಬಂದ್ಬಿಡ್ತೇನೆ. ಹಾ, ಹಂಗೆ ಮಾಡ್ಬೇಡ. ಯಾಕಂದ್ರೆ ನೀವೇನ್ ಮಾಡ್ಬಿಡ್ತೀರಿ ಗೊತ್ತೇನೆ, ಗಾಡಿ ಹತ್ತುತ್ತಿದ್ದಂಗ ನಿಮ್ಮನ್ನ ಹೊಡೆದು ಹೋಗದಂಗ ಆಗ್ಬಿಡ್ತತಿ. ಅದು ಏನ ಏನ ಗೊತ್ತಿಲ್ಲ, ಜೊಳಗಾಗಿ ಹಾಕಿ ತೂಗಿದಂಗ ಎಲ್ಲಾರು ಮಕ್ಕೊಂಡ್ಬಿಡ್ತೀರಿ ನೀವು. ಆ ಡ್ರೈವರ್ ಮತ್ತೆ ಅವ್ನು ಮಕ್ಕೊಂಡ್ರೆ ಗತಿ ಏನ್ಲಿ ನಮ್ದು? ಅವನ ಬಾಜುಕ ಕುಂತ ಏನ ನಾ ಹಿಂಗಲ್ಲ ಹಿಂಗ ಹಿಂಗ ಹಿಂಗ್ ಹೊಡಿಬೇಕಂತ ಹೇಳ್ಬೇಕಲ್ಲ ಅವ್ನ್ ನಾನು. ಅದಕ್ಕೆ ಏನ ಮತ್ ನಾ ಎಚ್ಚರಿರ್ಬೇಕ ಬೇಡ, ಮತ್ ನಂಗೂ ನಿದ್ ಬಂದ್ಬಿಡ್ತತಿ. ಅದ ಒಂಚೂರು ತಟಕ್ ತಗೊಂಡಿದ್ನಂದ್ರ ಮೈ ಬೆಚ್ಚಗಿರ್ತತಿ. ಅವ್ನ್ ಕೂಡ ಮಾತಾಡ್ಕೊಂತ ಬರ್ತೇನಪ್ಪ, ಹಂಗಾತ ದನ ಕರ ಅದಾತ ಇದಾತ ಅಂತೇಳಿ. ಅದಕ್ಕೆ ಹ್ಮ್ ಅರ್ಥ ಮಾಡ್ಕೋ ಒಟ್ಟು ಎಚ್ಚರ ಇರ್ಬೇಕಂದ್ರೆ ಒಟ್ಟು ಬೇಕು. ನೀವೆಲ್ಲಾರು ಮಕ್ಕೊಂಡ್ಬಿಡ್ತೀರಿ, ಅವನು ಮಕ್ಕೊಂಡ್ರೆ ಏನ್ ಮಾಡೋದು? ಅದಕ್ಕೆ
ಅಯ್ಯೋ ದೇವ್ರೇ, ಮುಂದೆ ಕುಂದಿರ್ತೆ ನನ್ನ ಭ್ರಮೆದಾಗ ಅದಿರ ಇನ್ನು. ಅದೆಲ್ಲ ಏನ್ ತಲೆ ಇಟ್ಕೋಬೇಡ್ರಿ ಏನ, ಯಾಕಂದ್ರ ಮುಂದೆ ಯಾರು ಕುಂದಿರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಯಾಕಂದ್ರ ಆ, ಆ, ಮಲ್ಲೇಶಣ್ಣ ಏನಾರ ಕುಂದಿರ್ತಾನ ಏನ, ಮತ್ ನೀವು ಹೋಗಿ ಅದ್ರಾಗ ಕುಂತಿಗಿಂತೀರಿ.
ಕುಂತ್ರಿ ಏನಂತ ಇಬ್ರು ಕುಂದ್ರಬೋದು, ಅದಕ್ಕೇನಕ ತಗೋ. ನಾವು ಗಂಡಸರೆಲ್ಲ ಒಂದ್ ಬತ್ತಲ್ ಕುಂದಿರ್ತೀವಿ, ಹೆಂಗಸರೆಲ್ಲ ಒಂದ್ ಬತ್ತಲ್ ಕುಂದ್ರಿ.
ಹಾ, ಅಂತಂಗ ರತ್ನ, ಹಿಂದ ಹಿತ್ತಲಾಗ ಹಿತ್ಲ ಕಡೆ ಹೋಗ್ಬೇಡವ, ಹೌಸ್ ಗಟ್ಟೈತಲ್ಲೇ. ಮೊನ್ನೆ ತಿಕ್ ತಿಕ್ಬೇಕ ತಿಕ್ಬೇಕ ಅಂದಿದ್ದೆ ನಾನು, ನೆನಪಾಗಿಲ್ಲ ನನಗೆ. ಅಲ್ಲಿ ಹೋಗಕ್ ಹೋಗ್ಬೇಡಿ, ಈಗ ಸದ್ಯ ಏನು ಕೆಲಸ ಇಲ್ಲ ಅಲ್ಲಿ. ಏನು ಮತ್ತೆ ಏನಾರ ಮಾಡಕ್ ಹೋಗಿ ಜರ್ದು ಬಿದ್ದಿ, ಮನ್ಯಾಗ ಯಾರು ಇರುದಿಲ್ಲ. ಅಮ್ಮನು ಬರಾಕತ್ತಾಳ ನಮ್ ಕುಟ. ಅಲ್ಲ, ಅಮ್ಮ ಇದ್ರರ ಪಾಪ ಏನ್ ಮಾಡ್ಬೇಕು ಅದಕ್ಕೆ. ಗುರ್ಸಿದ್ನು ಕೆಲ್ಸಕ್ಕೆ ಹೋಗ್ಯಾನವ, ಯಾರು ಇಲ್ಲ, ಅದಕ್ಕೆ ಹೇಳಾಕತ್ತೇನೆ ಏನ. ಮತ್ತೆ ಅಲ್ಲಿ ಹೋಗಾಕ ಹೋಗ್ಬೇಡವ. ಇಲ್ಲ ಅಲ್ರಿ ಅತ್ಯಾರ, ಅಲ್ಲಿ ಹೋಗುದಿಲ್ರಿ. ಆ ಅಂದಂಗ ಅತ್ಯಾರ, ಬರುವ ಹೊತ್ನ್ಯಾಗ ಚುಮ್ಮರ್ ಕಾರ್ದನ್ ತೊಂಬರ್ರಿ ಅತ್ಯಾರ. ಅಲ್ಲಿ ಹಿಂಗ ಗುಡಿ ಗುಂಡಾರ್ ಕಡೆ ಇದ್ದಿದ್ದು ರುಚಿ ಇರ್ತಾವ ತಿನ್ನಾಕ. ತೊಂಬರ್ತೇನೆ ಚುಮ್ಮರಿ ಕಾರ್ದಾಣ ಬೆಂಡು ಬತ್ತಾಸ ಏನ್ರ ಬೇಕನ? ಹಾ, ಇದ್ರ ತೊಂಬರ್ರಿ ಅತ್ಯಾರ. ಆತು, ತರ್ತೇನೆ. ಮನಿ ಬಾಗ್ಲ ಮುಂದ್ ಮಾಡ್ಕೊಂಡಿರಾವ ಏನ ಜಳಕಕ್ಕದು ಹೋದ್ರ ಇಷ್ಟು ದೊಡ್ಡ ಮನಿ ಬಾಗ್ಲ ತೆಗೆದಿಟ್ಟು ಹೋಗ್ಬೇಡ. ಯಾರಿಲ್ಲ ಅಂತ ಗೊತ್ತಾದ್ರೆ ಯಾವಾರ ಬರ್ತಾವು, ಆ, ಮಾತಾಡ್ಕೊಂತ ಬಂದಂಗ ಮಾಡಿ ಕೈ ಆಡ್ಸಿ ಹೋಗ್ಬಿಡ್ತಾರೆ ಏನಾರ ಸಿಕ್ಕಿತ್ ತಗೊಂಡು. ಅದಕ್ಕ ಹ್ಞೂ ರೀ ಅತ್ಯಾರ.
ಲೇ ಶಾಂತ, ದೌಡು ಹೋಗುಂಬಾ, ಹೊರಗೆ ಶೀಟ್ ಹಿಡ್ಕೊಂಡ್ ಕುಂದ್ರಬೇಕಲ್ಲ.
ರೊಕ್ಕ ಅವ್ರು ಕೊಟ್ಟಾರ, ನಾವು ಹೋಗಿ ಶೀಟ್ ಹಿಡ್ಕೊಂಡು ಕುಂದ್ರದೇನೆ? ಫಸ್ಟ್ ಅವ್ರೆಲ್ಲಾರು ಕುಂದ್ರಲ್ ತಡಿಪ, ಏನ್ ಹಿಂದ್ ಜಾಗ ಸಿಕ್ಕರೆ ಹಿಂದ್ ಕುಂದ್ರದತ್ತಾಗ. ಹ್ಞೂ ನಡ್ರಿ, ಹೊತ್ತಾತ. ಅತ್ಯಾರ ಬರ್ರಿ, ಹಾಂಗ ನಿಧಾನಕ್ಕೆ ಎದ್ದು ಬರ್ತೀರಿ ಬಾಗ್ಲಕ್ಕ? ಹ್ಞೂನವ, ನಿಧಾನಕ್ಕೆ ಎದ್ದು ಬರ್ತೀನಿ ತಗೋ. ಏನ್ ಮತ್ತೇನ ಈ ಸಾಯಿ ಕಾಲಕ್ಕೆ ಒಟ್ಟು ದೇವ್ರ ದಿಂಡ್ರು ದರ್ಶನ ಮಾಡ್ಯಾರ, ಸಾಯ್ಬೇಕಲ್ಲ. ನಡಿ ಬರ್ತೇನೆ ನಡಿ. ಅಯ್ಯಯ್ಯ, ಎಷ್ಟೊತ್ತು ಮಾಡ್ತೀರ ಏನ? ಪಟ ಪಟ ತಯಾರಾಗಿ ಬರ್ರಿ, ಇಲ್ಲೇ ಹೊತ್ತಾಗಿ ಹೋದ್ರ ಅಲ್ಲಿ ಮುಟ್ಟುದು ಯಾವಾಗ, ದರ್ಶನ ಮಾಡೋದು ಯಾವಾಗ, ಈ ಜವಳ ತಗ್ಸುದು ಯಾವಾಗ, ಹೊಳ್ಳಿ ಬರುದು ಯಾವಾಗ?
ತಡಿಲಿ, ಏನ್ ಹುಯ್ ಅಂದ್ಬಿಟ್ಲೆ ಹೈ ಅಂತ ಎದ್ ಬಿಡಾಕತ್ತೇನ? ಅವು ಪೂಜೆದ ಐಟಮ್ ಅದು ತಗೋಬೇಕು, ಏನೇನ್ ಕೆಲಸ ಉಳ್ದಾವ್ ಮಾಡ್ಕೋಬೇಕು. ಮತ್ತ ಒಂದ್ ಬಿಟ್ಟು ಹೋಗಿ ಒಂದ್ ಬಿಟ್ಟು ಹೋಗಿ ಅಲ್ಲಿ ನಿಂದಿರ್ಬೇಕನ? ಅದ್ ಬಿಟ್ಟು ಬಂದ್ವಿ ಇದ್ ಬಿಟ್ಟು ಬಂದ್ವಿ ಅಂತೇಳಿ ಸುಮ್ಕರ. ಅದೆಲ್ಲ ನಿನ್ ಗೊತ್ತಾಕತ್ತೇನ ನಾ ಎಂತಕ್ಕೆ?
ಎಲ್ಲ ಕರೆಕ್ಟಾಗಿ ಒಂದಿಷ್ಟು ತಗೋಬೇಕು ಅವ್ನು.
ಹೌದಪ್ಪ, ನನಗೇನು ಪೂಜೆ ಪುನಸ್ಕಾರದ ಬಗ್ಗೆ ಗೊತ್ತಾ? ನಾ ಏನ್ದಾರ ಮಾಡ್ಬೇಕೆ? ನಾ ಏನ್ ನನ್ನ ಮಗನ ಜವಳ ತಗ್ಸೇನೆ ಬಿಟ್ಟೇನೆ? ಹೌದು, ನನಗೇನು ಗೊತ್ತಿಲ್ಲ, ಎಲ್ಲ ಇವ್ರಿಗೆ ಗೊತ್ತಿರೋದು.
ಆ ಹುಡುಗಿ ಅಳಾಕತೈತಿ, ಬಿಡೋದನಲ್ಲಿ ಆ ಹುಡುಗನ್ ಕೂಟ ಆಡ್ತತಿ ಒಟ್ಟ.
ನೀವು ಬಾಯಿ ಮುಚ್ಕೊಂಡಿರ್ರಿ. ಏನು ಒಳ್ಳೊಳ್ಳೆ ಹುಡುಗನ್ ಕೊಟ್ಟ ಆಡಕ್ ಬಿಡ ಆಡಕ್ ಬಿಡ ಅಂತ ನನಗೆ ಹೇಳ್ಬೇಡ್ರಿ, ನನಗೆ ಇಷ್ಟ ಇಲ್ಲ. ಮತ್ತೆ ಹಂಗೆ ಆಡ್ಕೊಂತ ಆಡ್ಕೊಂತ ಆ ಭಾಡೆ ಮತ್ತೆ ನನ್ನ ಮಗಳ ಮ್ಯಾಗ ಕಣ್ಣು ಹಾಕ್ಬೇಕನ? ಈಗಿರ್ತ ಈಗಿರ್ತ ಬುಕ್ ಮಾಡ್ಕೋಬೇಕನ? ಸುಮ್ಮನೆ ರೀ, ಈ ಮನೆ ಸವಾಸ ಸಾಕು ನನಗೆ. ಒಂದು ನನ್ನ ಮಗ ನನ್ನ ಮಗಗೆ ಈ ಮನ್ಯಾಗಿಂದ ಬಂದ ರಗಡಾಗೈತಿ. ಇನ್ನು ಹಿಂದಾಗಡೆ ಮತ್ತೆ ಆಮೇಲೆ ನನ್ನ ಮಗಳು ಈ ಮನೆಗೆ ಬರೋದಾದಂದ್ರೆ ಅದೇನ ಅಂತಾರಲ್ಲ, ಉಪ್ರಿಗೆ ಅಂದು ಒಯ್ದು ತಿಪ್ಪ್ಯಾಗಿಟ್ಟ ಹಾಕತಿ. ಬಾಯಿ ಮುಚ್ಕೊಂಡಿರ್ರಿ.
ಅಯ್ಯೋ ದೇವ್ರೆ, ಎಲ್ಲಿಂದ ಎಲ್ಲಿಗೆ ಯೋಚನೆ ಮಾಡಿಯ?
ಹೌದು, ಮತ್ತೆ ಮಾಡ್ಬೇಕಾಕತಿ. ಏನು ತಿಪ್ಪ್ಯಾಗಿದ್ದಕ್ಕಿ ಇವ್ರ ಮಗಳು ಆಕಿನ್ ತೊಗೊಂಬಂದು ನಮ್ಮ ಮನೆ ಅಂತ ದೊಡ್ಡ ಮನೆ ಒಳಗೆ ಸುಸಿ ಆದ್ಲ. ಈಗ ನನ್ನ ಮಗಳು ಉಪ್ಪರಿಗೆ ಹುಟ್ಟೈತಿ, ಆ ಮನೆ ನನ್ನ ಮಗಳು ತೊಗೊಂಬಂದು ಈ ತಿಪ್ಪ್ಯಾಗಿಡ್ಬೇಕನ್ನ ನಾನು ಸಾಧ್ಯನೇ ಇಲ್ಲ. ಮಗನ ಓಡಿ ಮದಿಗಿದಿ ಮಾಡ್ಕೊಂಡು ಅಂದ್ರೆ ಗತಿ ಏನ್ರಿ? ಈಗಿರ್ತ ಆಡಿ ಬೀಳೋದು ಲವ್ ಪವ್ ಅಂತ ಮಾಡಿ ಸುಮ್ಮನಿರ್ರಿ ನೀವು. ಈಗಿರ್ತ ಚೂಟ್ ಹಾಕ್ಬೇಕು ಅದನ್ನ. ನನ್ನ ಮನೆಗೆ ಹುಡುಗ ಬಂದಂದ್ರೆ ಬಿಡಿಸ್ಕೊಡುದಿಲ್ಲ ನಾ ಇನ್ಮ್ಯಾಗ. ಏ ಭಾಡೆ, ಅತ್ತಗಾಡೋಗ ನನ್ನ ಮಗಳನ್ನ ಕರೆಯಕತ್ತಿ.
ಕೇಳಿಸ್ಕೊಂಡರು ಬಾಯಿಲಿ ಎಲ್ಲ ಮುಕ್ಕಳಿಲಿ ನಗ್ತಾರ ಮತ್ತೆ ಹಿಂದಾಗಡೆ. ಮುಚ್ಚಲೆ ಬಾಯಿ, ಈಟ್ ಹುಡುಗ ಆ ಬಾಡೆ ಆತಾಗ ಹೋಗಂತ ಸುಮ್ಮನಿರ್, ಆಡ ಕರಿ ಆಕತ್ತದ.
ಏ ಗಿರ್ಜಿ, ಏನ್ ಬರ್ತೀಯ ಏನ್ ಇಲ್ಲೇ ಮನ್ಯಾಗ ಜೋಳ ತೆಗೀರ? ಎಷ್ಟೊತ್ತಾತ್ ನೋಡಿಲ್ಲ, ನಸಿನಾಗ ಬಿಡ್ಬೇಕಂದಾರ. ಹಾ ಬನ್ನಿ ಬನ್ನಿ ಬನ್ನಿ. ಹಾ ಆತ್ ನೋಡುವ, ಹಾಗೆ ಬಿಡ್ತು. ಅವು ಪೂಜೆದ್ ಒಂದ್ ಮರ್ತು ಒಂದ್ ಬಿಟ್ಟು ಹೋದ್ರ ಮತ್ತೆ ಅಲ್ಲಿ ಹುಡ್ಕೊಂಡ್ ನಿಲ್ಬೇಕಲ್ಲ ಇವ. ಏ ಮಾನಸ, ಬಾಯ್ಲೆ. ಏನ್ ಬಿಡು, ಅದಕ್ಕ ಅನ್ನೋದು ಇದ್ದೂರಾಗ ಮದ್ವಿ ಮಾಡ್ಕೋಬಾರ್ದು ಕನ್ನೇನ ಅಂತೇಳಿ. ಅಲ್ಲ, ನಾನಾರ ಎಲ್ಲಿ ಮಾಡ್ಕೊಂಡೆ, ನೀವು ನೀವ ಬಂದ್ ಮಾಡ್ಕೊಂಡಿದ್ದಲ್ಲ ಏನ? ಅಲ್ಲ, ಬೀಗರ ಮನಿಗೆ ಬಂದು ಬೀಗರ ಅನ್ನಕ ಏನ್ ಬಿಡು ಹೋಲಿ, ನಾ ಇವ್ ಆಜು ಬಾಜುಕ್ ಇದ್ದವ್ರಂತಾರ ಅನ್ಕೊಂಡಿಲ್ಲ ನಮ್ಮನ್ನ. ಬಂದ್ ಇಲ್ಲಿ ಕುಂತ ಇಷ್ಟೊತ್ತಾತ್ ಒಂದ್ ಕಪ್ ಚಾ ಕುಡಿತೀರ ಅಂತ ಕೇಳೋರ್ ದಿಕ್ಕಿಲ್ಲ. ಅದ ಹೊರಗಿನ ಬೀಗರಾಗದ್ರ, ಹಾ ಹೊರಗಿನ ಬೀಗರಾದ್ರ ಸತಿ ಬಂದ್ಬಿಟ್ಲೆ ಚಾ ಕುಡಿತೀರ, ಹಾ ಈಗ ಬಂದ್ರ ನೀರ್ ಕೊಡ್ಲೆ ಅಂತಿದ್ರ. ಇಷ್ಟೊತ್ತಾತ್ ಒಂದ್ ಮಾತರ ಯಾರ ಯಾವಾಗ ಏನ್ರ ಕೇಳಿರಿ? ಹಾ ಅಂದ್ರ ನಾವಂದ್ರ ಅಷ್ಟು ಬೇಕಾ ಬಿಟ್ಟಿ ನಿಮ್ಗ. ಆ ಅತ್ಯಾರ ನೀವು ಬಂದಿದ್ ನೋಡ್ಲಿಲ್ರಿ, ಹುಡುಗರ್ಗೆ ಹಾಲು ಕುಡ್ಸಾತಿದ್ದೆ. ಹಾ ಹುಡುಗರಿಗೆ ಕುಂಚಿಗೆ ಕಟ್ಟ, ಏನ ಬಿಸಿಲೈತೆ ಅಂತ ಬಿಡ್ಬೇಡ, ಇಡುವಂಗ ಇಟ್ಕೋ, ಯಾಕ ಹೊಳಿ ಬರೋ ಅಷ್ಟೊತ್ತಿಗೆ ಕತ್ಲಾಗಿರ್ತೈತಿ, ಗಾಡ್ಯಾಗ ಗಾಡ್ಯಾಗ ಬರ್ರ ಅಂತೇಳಿ ಮತ್ತೆ ಹಿಂದಾಗಡೆ ನೆಗಡಿ ಆದಿತ್ತು ಏನು. ಆಮ್ಯಾಗ ನೀನು ಕುಂಚಿ ಕಟ್ಕೋ, ಆ ಹುಡುಗರಿಗೆ ಬೆಚ್ಚ ಹೊಚ್ಕೊಳಾಕ ಮಾಡಾಕ ಕುಂಚಿ ಕಟ್ಟಾಕ ಮಾಡಾಕ ತಗೋ. ಅದೇನ ಇದು ಆಮೇಲೆ ಏನದ ಒಟ್ಟು ಮೆತ್ತಗೆ ಏನಾರ ತಗೋ. ಹ್ಞೂ ಆತ್ರಿ ಅತ್ಯಾರ. ಹೇಳ್ರಿ ಹೊತ್ತಾತ್ ಹೇಳ್ರಿ. ಹಾ ರೀ, ಚೀಲ ತೊಂಬರ್ರಿ, ಬಡ ಬಡ ನಡ್ರಿ, ಹೇಳಿ ಹೊತ್ತಾತ್
ಗಿರ್ಜಿ ಬಾ.
ಬಾ ಅಂದ್ರೆ ಈ ಚೀಲ ಹಿಡ್ಕೊಬರ್ರಿ ಒಟ್ಟ.
ಅಲ್ಲಲೇ ಮಲೆ, ಇವತ್ತು ಇದ ಹಂಗೆ ಆಗದಿಯಲ್ಲಲೇ? ಏ ಇಲ್ಲಪ್ಪ ಸುಮ, ಅಲ್ಲಿ ಹೊಳ್ಯಾಗ ಜಳಕ ಮಾಡ್ಬೇಕಲ್ಲ ಈಗ ಹೋಗಿ, ಅದಕ್ಕೆ ಜಳಕ ಮಾಡಿ ಹೊಸ ಹಾಕೋತೀನಿ. ನಾನು ಅದ ಐಡಿಯಾದಾಗ ಅದೇ ನೋಡಪ್ಪ, ಹೋಗುತ್ತಲೇ ಹೊಳ್ಯಾಗ ಬಿದ್ದು ಜಳಕ ಮಾಡಿ ಆಮ್ಯಾಗ ಹೊಸ ಹೊಸ ಅರಿಬಿ.
ಏ ಏ ಹುಡುಗ, ಈಗ ಏನಾತ? ಅಲ್ಲ, ಈ ಹೊತ್ತಿನವರೆಗೆ ಯಾವ್ಯಾವ ಊರಿಗೆ ಹೋಗಿ ಬಂದಿರಿ ನೀವು? ಎಷ್ಟು ಸಲ ಹೋಗಿರಿ ಟ್ರಿಪ್ ಮೇಲೆ? ಇಬ್ಬಿಬ್ರು ಹೋಗಿರ್ತೀರ? ಡ್ರೈವರ್ ಏನು ಒಬ್ನ ಹೊಡಿತೀಯ ಆಟೋ ದೂರ ಗಾಡಿನ?
ಅಜ್ಜಿ, ನಿನ್ ಕಾಲ್ ಬೀಳ್ತೇನ್ ಬೇ ಅಮ್ಮ, ನನ್ನ ಕೈ ಬಿಡು ಬೇ, ಯಾರಾರ ಬರ್ಯೋ. ಅಯ್ಯೋ ಅಯ್ಯೋ, ಆಗಲ್ಲೇ ಈ ಅಮ್ಮ ತಲಿ ತಿನ್ನಾಕತ್ತಿದ್ಲು ಅವಂದು. ನಾಂಗಾರ ಒಂದಿಟ್ಟು ಮಾತಾಡಿ ಕೈ ಬಿಡ್ತಾಳ ಬಿಡು ಅಂತ ನಾ ಮಾಡೇನಿ. ಇಷ್ಟೊತ್ತಾಗಿ ಹುಡುಗ ಡ್ರೈವರ್ ತೆಲ್ ತಿರುಗಿ ತಳಗ್ ಬೀಳು ಮಟ್ಟ ಮಾತಾಡ್ಯಾಳ. ಅಯ್ಯೋ, ಈಗ ಬಂದ್ರೆ ನೀವು ಈ ಮುದುಕಿನ ಒಳಗ್ ಕರ್ಕೊಂಡೋಗ್ರಿ, ಒಂದ್ ಐದ್ ನಿಮಿಷ ಒಳಗ್ ಕರ್ಕೊಂಡೋಗ್ರಿ, ನಾನು ನೀರ್ ಕೂಡ ಸುಧಾರಿಸ್ಕೋಬೇಕು.
ಸೂರತ್ ಮಠ ಹೋಗಿಯಾ? ಆ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಅಲ್ಲಿ ಮಠ ಹೋಗಿ ಏನಂಗಾರ? ಅಲ್ಲೇ ಸೀರೆ ಬಾ ಚಲೋ ಸಿಗ್ತಾವಂತ, ಅರಿಬಿ ಗಿರಿಬಿ ಎಲ್ಲ ಏನ ಸೂರತ್ನಾಗ ಏನ ತಯಾರು ಮಾಡ್ತಾರಂತಲ್ಲ. ಯಾ ಇನ್ನೊಮ್ಮೆ ಹೋದ್ರೆ ನನಗೊಂದು ಮೊಣಕಾಲ್ ಮರಿ ಸೀರೆ ತಗೊಂಬಾರಪ್ಪ. ಆ ಬೇಕಾದ್ರೆ ರೊಕ್ಕ ಕೊಡ್ತೇನಂತ. ಇಲ್ಲ ಅಮ್ಮ ಹೋಲ್ ಬಿಡು, ನಮ್ಮಮ್ಮ ಇದ್ದಂಗಂತೆ ಪ್ರೀತಿಲ ತಂದು ಕೊಡೋದಾದ್ರೆ ಬೇಕಾದ್ರೆ ಹಂಗ ತಂದು ಕೊಡು, ನಂಗೇನು ಬೇಜಾರಿಲ್ಲ. ಏನು ತಗೊಂಬಾರ ಮತ್ತೆ ಹಂಗ ಬಂದು.
ಯೋ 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 ಯಮ್ಮ, ಸರಿ ಬೇ, ಸರಿ ಇಲ್ಲೇ ಬಿಡಿ ಅವ್ರನ್ನ ಪಾಪ. ನೋಡಲ್ಲ, ಆ ನಮನಿ ಅವ್ರಿಗೆ ಆ ನಮ್ನಿ ತ್ರಾಸ್ ಕೊಟ್ರೆ ಹೆಂಗ್ ಗಾಡಿ ಹೊಡಿಬೇಕಂತ ನಾನು.
ಹಾ, ಗಡ ಗಡ ಗಾಡಿ ಹತ್ರಿ ಎಲ್ಲಾರು ಈಗ ಬಂದ್ರನ ನಾ ಒಳಗೆ ಹೋಗಿ ನನ್ನ ಬ್ಯಾಗ್ ತಗೊಂಬರ್ತೇನೆ. ಏನ್ ತಯಾರಾಗ್ಯಾವ ಬಿಟ್ಟಾವ, ಇಲ್ಲೇ ನಿಂತು ಬಿಡ್ತಾವ ಒಂದ್ ತಾಸ್ ತಾಸ್ ಗಟ್ಲೆ ಮಾತಾಡ್ಕೊಂತ. ಹೇಳಪ್ಪ ಸಕಾಶ್ ಹೇಳ.
ಏನ್ ಎದ್ದಳದ ಏನರಿ. ಅಯ್ಯೋ, ನೀವು ಬರೋದು ಐದು ನಿಮಿಷ ಲೇಟ್ ಆಗಿತ್ತಂದ್ರೆ ಇವತ್ತಂತ್ರು ಬಿಡ್ರಿ, ನನ್ನ ಜೀವ ಇಲ್ಲೇ ತೆಗ್ದ ಬಿಡ್ತಿತ್ತ ಮುದುಕಿ. ಯಾವ ಊರ್ಗ್ ಹೋಗಿದ್ದಿ, ಎರಡು ದೂರ ಹೋಗಿದ್ದಿ, ಎಲ್ಲಿ ಹೋಗಿದ್ದಿ, ಲೈಸೆನ್ಸ್ ಐತೆ, ಅದಂಗ ಇದಿಂಗ, ಯವ್ವ ಯವ್ವ ಯವ್ವ. ಅಲ್ಲ, ಅವ್ರೇನು ನನ್ನ ಗಾಡಿನೂ ಎರಡೂನು ಖರೀದಿ ತಗೊಳಕತ್ತಾರೋ ಏನು ಬಾಡ್ಗಿಗಂತ ಕರ್ಸ್ಯಾರೋ? ಯಪ್ಪ ದೇವ್ರೇ, ಇನ್ನು ಮತ್ತೆ ಸಾಲದಕ್ಕೆ ಮುಂದೆ ಬೇರೆ ಕುಂದಿರ್ತತಂತ. ನಿಮ್ಮ ಕೈ ಮುಗಿದ್ ಕೇಳ್ಕೊತೇನ್ರಿ ಅಕ್ಕಾರ, ಆ ಮುದುಕಿನಿಂದ ಕರ್ಕೊರ್ರಿ.